ತುಂಬ ಜನ ನೊಂದ್ಕೊಳ್ತಾ ಇರ್ತಾರೆ, ಫ್ರೆಂಡ್ಸ್ಗಾಗಿರ್ಬೋದು ಅಥವಾ ರಿಲೇಟಿವ್ಸ್ಗಾಗಿರ್ಬೋದು. ಅವರ ಅವಶ್ಯಕತೆ ಮುಗಿದೋದ್ಮೇಲೆ ಅವ್ರನ್ನ ಮಾತಾಡ್ಸೋದು ಬಿಟ್ಟಾಗ ತುಂಬ ನೊಂದ್ಕೊಳ್ತಾರೆ. ತುಂಬ ಯೂಸ್ ಮಾಡಿಕೊಂಡ್ರು, ನನ್ನ ಅವಶ್ಯಕತೆ ಇದ್ದಾಗ ನಾನು ಬೇಕಿತ್ತು, ಇವಾಗ ಅವರಿಗೆ ನಾನು ಬೇಡ, ನಾನು ಯಾರಿಗೂ ಬೇಡ, ಈ ಥರ ಒಂದು ಫೀಲಿಂಗ್ ಬರೋದು ಇರುತ್ತೆ. ಈ ಥರ ಯಾಕಾಗತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ ನಾವು ಊಟ ಮಾಡ್ತೀವಲ್ವ, ತಟ್ಟೆ ಹೋಟೆಲಲ್ಲಾಗಿರ್ಬೋದು ಎಲ್ಲೇ ಆಗಿರ್ಬೋದು, ತುಂಬಿದ ತಟ್ಟೆ ನಮಗೆ ತುಂಬ ಚೆನ್ನಾಗಿ ನೀಟಾಗಿ ಕಾಣುತ್ತೆ. ಆದರೆ ಅದು ಖಾಲಿ ಆದಮೇಲೆ ಅದು ಕೊಳಕು ಅಂತ ಅನಿಸ್ಕೊಳ್ಳುತ್ತೆ, ಗಲೀಜು ಅಂತ ಅನಿಸ್ಕೊಳ್ಳುತ್ತೆ. ಹಾಗೆಯೇ ನಾವು ತುಂಬ ನಮ್ಮಲ್ಲಿ ಏನೋ ಒಂದು ಶಕ್ತಿ ಇದೆ, ನಮ್ಮಲ್ಲಿ ಹಣಕಾಸಿರ್ಬೋದು ಅಥವಾ ಪವರ್ ಇರ್ಬೋದು, ಸ್ಟೇಟಸ್ ಇರ್ಬೋದು, ಯಾವುದೇ ಒಂದು ನಮ್ಮ ಹತ್ರ ತುಂಬ ಇದ್ದಾಗ ನಾವು ಎಲ್ಲರಿಗೂ ಬೇಕಾದವರು ಅಂತ ಅನ್ನಿಸ್ಕೊಳ್ತೀವಿ. ಅದೇ ನಮ್ಮಲ್ಲಿ ಏನೂ ಇಲ್ಲ, ನಾವು ಖಾಲಿ ಅಂತ ಅನ್ನಿಸ್ದಾಗ ನಾವು ಕೂಡ ಆ ಖಾಲಿ ಊಟ ತಟ್ಟೆ ಥರನೇ ಅಂತ ಅವರಿಗೆ ಫೀಲ್ ಆಗುತ್ತೆ. ದಯವಿಟ್ಟು ಇದರಿಂದ ಚಿಂತೆ ಆಗಬೇಡಿ. ಯಾಕಂದರೆ ನಾವು ನಡ್ಕೊಳ್ಬೇಕಾಗಿರೋದು ನಮ್ಮ ಮೇಲಿರುವ ಮಾಲೀಕರಿಗೆ, ನಮ್ಮ ಬೆಲೆ ಗೊತ್ತಾಗಬೇಕಾಗಿರೋದು ಅವರಿಗೆ. ಅವ್ರಿಗೆ ಗೊತ್ತಿರುತ್ತೆ ನಾವೇನು ಅಂತ, ನಮ್ಮಲ್ಲಿ ಏನು ಪವರ್ ಇದೆ ಏನು ಅಂತ ನಮ್ಮ ಮೇಲಿರುವ ಮಾಲೀಕರಿಗೆ ಗೊತ್ತಾದರೆ ಸಾಕು, ಈ ಜನಗಳಿಗೆಲ್ಲ ಬೇಡ ಅನಿಸುತ್ತೆ. ಹಾಗಾಗಿ ಯಾರೇ ನಿಮ್ಮನ್ನು ಈ ಥರ ಭಾವನೆಯಲ್ಲಿ ನೋಡಿದ್ರೂ ಕೂಡ ನೀವೇನೂ ಚಿಂತೆಗೊಳಗಾಗಬೇಡಿ, ಕುಗ್ಗಬೇಡಿ. ಒಂದಲ್ಲ ಒಂದಿನ ನಿಮ್ಮ ಬೆಲೆ ಅವರಿಗೆ ಖಂಡಿತ ತಿಳಿಯುತ್ತೆ. ಯಾಕಂದರೆ ಆ ಗಲೀಜಾಗಿರೋ ಖಾಲಿಯಾಗಿರೋ ಊಟದ ತಟ್ಟೆ ಮೊದಲು ಆ ವ್ಯಕ್ತಿಯ ಹೊಟ್ಟೆನ ತುಂಬಿಸಿರುತ್ತೆ, ಅವನ ಹಸಿವನ್ನು ನೀಗಿಸಿರುತ್ತೆ ಅದು. ಅದೇ ಥರನೇ ನಾವು ಕೂಡ ಒಂದಲ್ಲ ಒಂದು ಟೈಮಲ್ಲಿ ನಮ್ಮಲ್ಲಿ ಎಲ್ಲವೂ ಇದ್ದಾಗ ನಾವು ಅವರಿಗೆ ಬೇಕಾದವರಾಗಿರ್ತೀವಿ, ಅವರ ಇಂಪಾರ್ಟೆಂಟ್ಗೆ ನಾವು ಬೇಕಾದ ಟೈಮಲ್ಲಿ ಸಹಾಯ ಮಾಡಿರ್ತೀವಿ. ಹಾಗಾಗಿ ನಾವು ಕೂಡ ನಮ್ಮ ಬೆಲೆನ ಅವರಲ್ಲಿ ತೋರಿಸಿರ್ತೀವಿ. ಇವಾಗ ನಮ್ಮಲ್ಲಿ ಏನೂ ಇಲ್ಲ ಅಂದಾಗ ಅವರು ನಮ್ಮಿಂದ ದೂರ ಆಗ್ತಾರೆ ಅಂದರೆ ನಾವು ಅದಕ್ಕೆ ಖಂಡಿತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಅವೆಲ್ಲವೂ ಕೂಡ ನಮ್ಮಲ್ಲಿ ಮತ್ತೆ ಬಂದಾಗ ಅವರಿಗೆ ನಮ್ಮ ಅವಶ್ಯಕತೆ ಮತ್ತೆ ಬರುತ್ತೆ, ನಮ್ಮನ್ನು ಅವರು ನೆನೆಸ್ಕೊಂಡೇ ನೆನೆಸ್ಕೊಳ್ತಾರೆ. ಹಾಗಾಗಿ ನಮ್ಮ ಹತ್ತಿರದವರಿಗೆ, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರಿಗೆ ನಮ್ಮ ಬೆಲೆ ಗೊತ್ತಾದರೆ ಸಾಕು, ಎಲ್ಲರಿಗೂ ಗೊತ್ತಾಗಬೇಕಾಗಿಲ್ಲ. ಮತ್ತು ಮೊದಲಿಗೆ ನಾವು ಏನು ಅಂತ ನಮಗೆ ಗೊತ್ತಿರಬೇಕು. ಹಾಗೆ ನಮ್ಮನ್ನು ತುಂಬ ಪ್ರೀತಿಸೋರಿಗೆ ನಾವೇನು ಅಂತ ಗೊತ್ತಿರುತ್ತೆ. ಅವರು ನಮ್ಮನ್ನು ನೋಡಿ ಪ್ರೀತಿಸಿರ್ತಾರೆ ಹೊರತು ನಮ್ಮನ್ನು ಪ್ರೀತಿಸೋರು ನಮ್ಮ ಹತ್ರ ಏನೂ ಇಲ್ಲ ಅಂದರೂ ಕೂಡ ಪ್ರೀತಿ ಮಾಡ್ತಾರೆ. ನಾವು ಆ ಊಟದ ತಟ್ಟೆ ಥರ ಖಾಲಿಯಾಗಿದ್ದರೂ ಪ್ರೀತಿ ಮಾಡ್ತಾರೆ, ಅಥವಾ ತುಂಬಿದರೂ ಕೂಡ ಪ್ರೀತಿ ಮಾಡ್ತಾರೆ. ಹಾಗಾಗಿ ನೀವು ಅವರಿಗೋಸ್ಕರ ಬದುಕಿ, ಅವರ ಒಂದು ಪ್ರೀತಿಯಲ್ಲಿ ಬದುಕಿ. ಅದನ್ನು ಬಿಟ್ಟು ಯಾರೋ ಏನೋ ಹೇಳ್ತಾರೆ ಮೂರನೇವರು ಅಂತ ದಯವಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಆವಾಗ ನೀವು ಇನ್ನೂ ಚಿಂತೆಯ ಒಳಗಾಗಿ ನಿಮ್ಮ ಆರೋಗ್ಯ ಹಾಳಾಗುತ್ತೆ, ಮಾನಸಿಕ ಆರೋಗ್ಯ ಹಾಳಾಗುತ್ತೆ, ಟೋಟಲಿ ನಿಮ್ಮ ಸಂತೋಷ ಕೂಡ ಹಾಳಾಗುತ್ತೆ.